Envato, Envato,
ನಮಸ್ಕಾರ, ಎಫ್ಎಂ ವಾರ್ತಾವಾಹಿನಿಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಲಾರಿ ಇಂಜಿನ್ ನಲ್ಲಿ ಕಾಣಿಸಿಕೊಂಡ ಬೆಂಕಿ, ಕ್ಷಣಾರ್ಧದಲ್ಲಿ ಹೊತ್ತಿ ಉರಿದ ಲಾರಿ, ರಾಷ್ಟ್ರೀಯ ಹೆದ್ದಾರಿ ಹದಿಮೂರರಲ್ಲಿ ಘಟನೆ. ವಿಷಪ್ರಾಶನ ಶಂಕೆ, ಸಾಮೂಹಿಕ ಮೀನುಗಳ ಸಾವು, ಕೋಲಾರ ರೋಣಿಹಾಳದಲ್ಲಿ ಘಟನೆ. ಹೂಗಾರ ಸಮಾಜದ ಸಮಾವೇಶ, ಸಮಾಜದಲ್ಲಿ ನಮ್ಮ ಸಾಧನೆ ಅಪಾರ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಶೀವಯೋಗಪ್ಪ ನೇದಲಗಿ. ಕರುಳು ಕುಡಿಗೆ ಆಪತ್ತು, ಕಂಗಾಲಾದ ಕುಟುಂಬ, ಇದು ಬಸವನಾಡಿನ ಮನಕಲುಕುವ ವರದಿ. ಸಾಮಾಜಿಕ ಜಾಲತಾಣಕ್ಕೆ ನೂತನ ಸಾರಥಿ, ದೇವರ ಹಿಪ್ಪರಗಿ ಕ್ಷೇತ್ರ ಆಯ್ಕೆ, ಕೊಂಡಗುಳಿ ಮಡು ಕರದಾಳೆ ಆಯ್ಕೆ. ನಾನು ಅಮರ್. ಲಾರಿ ಇಂಜಿನ್ನಲ್ಲಿ ಬೆಂಕಿ ಕಾಣಿಸಿಕೊಂಡ ಪರಿಣಾಮ ಕ್ಷಣಾರ್ಧದಲ್ಲಿ ಲಾರಿ ಹೊತ್ತಿ ಉರಿದ ಘಟನೆ ನಡೆದಿದೆ. vijayapur ನಗರದ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ ಹದಿಮೂರರಲ್ಲಿ ಲಾರಿ ಇಂಜಿನ್ನಲ್ಲಿ ಬೆಂಕಿ ಕಾಣಿಸಿಕೊಂಡ ಪರಿಣಾಮ ಕ್ಷಣಾರ್ಧದಲ್ಲಿ ಲಾರಿ ಹೊತ್ತಿ ಉರಿದ ಘಟನೆ ನಡೆದಿದೆ. ಅದೃಷ್ಟವಶಾತ್ ಲಾರಿ ಚಾಲಕ ಹಾಗೂ ಕ್ಲೀನರ್ ಪಾರಾಗಿದ್ದು, ಲಾರಿಯಲ್ಲಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಬಟ್ಟೆಗಳು ಸುಟ್ಟು ಕರಕಲಾಗಿವೆ. vijayapur ಮಾರ್ಗವಾಗಿ ಸೊಲ್ಲಾಪುರದತ್ತ ಪ್ರಯಾಣಿಸುತ್ತಿದ್ದ ಲಾರಿ ನಂಬರ್ ಹಾಗೂ ಮಾಲೀಕರ ಮಾಹಿತಿ ಲಭ್ಯವಾಗಿಲ್ಲ. ಅಗ್ನಿಶಾಮಕ ದಳ ಸಿಬ್ಬಂದಿ ಬೆಂಕಿ ನಂದಿಸಿದ್ದು, ಆದರ್ಶನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಮೀನು ಸಾಕಣೆಯ ಕೃತಕ ಹೊಂಡಕ್ಕೆ ಕಿಡಿಗೇಡಿಗಳು ವಿಷ ಬೆರೆಸಿದ್ದರಿಂದ ಹೊಂಡದಲ್ಲಿ ಸಾಕಾಣಿಕೆ ಬಿಟ್ಟಿದ್ದ ನೂರಾರು ಮೀನುಗಳು ಸಾಮೂಹಿಕವಾಗಿ ಸಾವಿಗೀಡಾಗಿರುವ ಘಟನೆ ಕೋಲಾರ ತಾಲೂಕಿನ ರೋಣಿಹಾಳ್ ಗ್ರಾಮದಲ್ಲಿ ನಡೆದಿದೆ. ಕೋಲಾರ ತಾಲೂಕಿನ ರೋಣಿಹಾಳ್ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರು ಗುರು ಚಲವಾದಿ ಒಡೆತನದ ಹುಬ್ಬಳ್ಳಿ vijayapur ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಂತೆ ಇರುವ ತೋಟದಲ್ಲಿ ನಿರ್ಮಿಸಿರುವ ಮೀನು ಸಾಕಾಣಿಕೆ ಹೊಂಡಕ್ಕೆ ಕಿಡಿಗೇಡಿಗಳು ವಿಷ ಬೆರೆದಿದ್ದಾರೆ ಎಂದು ಗುರು ಚಲವಾದಿ ಆರೋಪಿಸಿದ್ದರು. ವಿಷಸ್ರಾವದಿಂದ ಬೆಳವಣಿಗೆ ಹಂತದಲ್ಲಿರುವ ಮೀನುಗಳು ಸಾವಿಗೀಡಾಗಿವೆ. ಕಿಡಿಗೇಡಿಗಳು ಬೇಕು ಅಂತಲೇ ಇಂಥ ಕೃತ್ಯ ಎಸಗಿದ್ದಾರೆ ಎಂದು ಗುರು ಚಲವಾದಿ ಆರೋಪ ಮಾಡಿದರು. ಸುಮಾರು ಮೂರು ಸಾವಿರ ಮೀನುಗಳನ್ನು ತಂದು ಹೊಂಡದಲ್ಲಿ ಬಿಡಲಾಗಿತ್ತು. ಅವು ಸಹ ಬೆಳವಣಿಗೆ ಹೊಂದುತ್ತಿದ್ದವು. ಪ್ರತಿ ಮೀನುಗಳು ಒಂದು ಕೆಜಿಯಷ್ಟು ಬೆಳವಣಿಗೆ ಹೊಂದಿದ್ದವು. ವಿಷಸ್ರಾವದಿಂದ ಸಾವಿರಾರು ಮೀನುಗಳು ಸತ್ತಿವೆ ಎಂದು ತಮ್ಮ ಅಳಲು ತೋಡಿಕೊಂಡರು. ಅಲ್ಲದೆ ಅಕ್ಕಪಕ್ಕದಲ್ಲಿರುವ ರೈತರು ಈ ಹೊಂಡದ ನೀರು ಕುಡಿಯಲು ಬಳಸುತ್ತಾರೆ. ಸಕಾಲಕ್ಕೆ ಇದು ನಮ್ಮ ಗಮನಕ್ಕೆ ಈ ವಿಷಯ ಬಂದಿದೆ. ಏನಾದರೂ ಹೆಚ್ಚು ಕಮ್ಮಿಯಾಗಿದ್ದರೆ ಯಾರು ಹೊಣೆ? ಕೋಲಾರ ಪೊಲೀಸ್ ಗಮನಕ್ಕೆ ಈ ವಿಷಯ ತರಲಾಗಿದೆ. ಈ ಕುರಿತು ಪ್ರಕರಣ ದಾಖಲಿಸಲಾಗುವುದು ಎಂದು ಗುರು ಚಲವಾದಿ ಹೇಳಿದರು.
ನನ್ನ ಒಂದು ಹೊಂಡದ ಅಂದ್ರೆ ಎನ್ ಎಚ್ ಟು ಏಯ್ಟೀನ್ ರೋಡಿಗಿರುವಂಥ ಹೊಂಡದಲ್ಲಿ ಇವತ್ತು ನಾನು ಮೂರು ಸಾವಿರ ಮೀನು ಮರಿಯನ್ನು ಸಾಕಿದ್ದೆ. ಮೀನು ಇವತ್ತಿಗೂ ಅವು ಸಾಕಿ ಇವತ್ತಿಗೆ ಐದರಿಂದ ಆರು ತಿಂಗಳಾಯಿತು. ಬಟ್ ಅದರಲ್ಲಿ ಇವತ್ತು ಆ ಮೀನಿಗೆ ವಿಷ ಬೆರೆಸಿ ಇವತ್ತು ಮೀನನ್ನು ಸಾಯಿಸಿದ್ದಾರೆ. ಅದು ಆದರೆ ಇವತ್ತು ಆ ಮೀನು ಸತ್ತಿದ್ದಕ್ಕಿಂತನೂ ಹೆಚ್ಚು ನನಗೆ ನೋ ಇಲ್ಲೆಲ್ಲ ನನ್ನ ಪಕ್ಕದಲ್ಲಿರ್ತಕ್ಕಂಥ ಹೊಲದ ರೈತರಿಗೆ ನೀರು ಕುಡಿಯುವಂಥ ಹೊಂಡಿರ್ತದೆ. ಇವತ್ತು ಈ ರೋಡ್ ಇರೋದಂದ್ರೆ ರೋಡ್ದ ಮೇಲೆ ಹೋಗ್ತಕ್ಕಂಥ ವಾಹನ ಚಾಲಕರು ಮತ್ತು ಜನ ನೀರನ್ನು ತುಂಬ್ಕೊಂಡು ಹೋಗ್ತಾಯಿದ್ರು. ಅಂಥ ಹೊಂಡದಲ್ಲಿ ಇವತ್ತು ವಿಷ ಬೆರೆಸಿ ಅದರಲ್ಲಿ ಇರ್ತಕ್ಕಂಥ ಒಂದು ಮೂರು ಮೂರು ಸಾವಿರ ಮೀನುಗಳನ್ನು ಸತ್ತಿದ್ದಾವೆ. ಅದಕ್ಕೆ ತಾವು ನಾನು ಕೇಳೋದಿಷ್ಟೇ ತಮ್ಮ ಟಿ ವಿ ಮಾಧ್ಯಮ ಮುಂದೆ, ಇವತ್ತು ಸಮಾಜದಲ್ಲಿ ಗ್ರಾಮದಲ್ಲಿ ಇವತ್ತಿಂಥ ಕೆಲಸಗಳನ್ನು ಆಗ್ತಾವಂದ್ರೆ ಜನ ಬದುಕು ಸಣ್ಣ ಜನ ಬದುಕುವುದು ಹೆಂಗೆ? ನನಗದು ಭಾಳ ನೋವಾಗಿದೆ. ನನ್ನ ಮೀನು ಮರಿ ಎಷ್ಟು ಒಂದು ಒಂದು ನಾನು ಅವ್ರಿಗೆ ಆರು ತಿಂಗಳು ಒಂದು ದಿನಕ್ಕೆ ಒಂದು ಎಂಟು ಕೆ ಜಿ ಫುಡ್ಸನ್ನು ಹಾಕ್ತಿದ್ದೆ ಅದಕ್ಕೆ. ಇವತ್ತು ಅದು ಆ ಫುಡ್ಸ್ ತಿಂದಂಥ ಮೀನು ಇವತ್ತು ಒಂದು ಪಾವು ಕಿಲೋದಿಂದ ಒಂದು ಕೆ ಜಿ ತನಕ ಮೀನಾಗಿದ್ದು ಇವತ್ತು ತಾವು ನೋಡ್ಬೋದು, ನೀರಿನ ಮೇಲೆ ತೇಲಾಡ್ತಾ ಇದ್ದಾವೆ. ಬಟ್ ಅಂಥ ವಿಷಯನ ಇವತ್ತು ಜನ ಈ ರೀತಿ ಮಾಡ್ತಾರಂದ್ರೆ ನನಗೆ ಭಾಳ ನೋವಾಗಿದೆ. ಯಾಕಂದ್ರೆ ಈ ಇದೆಲ್ಲ ಸುತ್ತಲೂ ರೈತರು, ಇವತ್ತು ಇಲ್ಲೆಲ್ಲ ಕುರಿಗಾರಾಗಲಿ, ಇವತ್ತು ಈ ತೋಟದ ರೈತರೆಲ್ಲ ಕುಡಿಯೋ ನೀರು ಯಾರಿಗೂ ಹೊಂಡಿಲ್ಲ. ಬೋರ್ ಕರೆಂಟ್ ಇದ್ದಾಗ ಮಾತ್ರ ದಿನಕ್ಕೆ ಮೂರು ತಾಸು ಕರೆಂಟ್ ಇರ್ತಾವೆ. ಅಂಥದ್ರಲ್ಲಿ ಮೂ ಉಳಿದ ಟೈಮ್ದಾಗ ಕರೆಂಟ್ ಇಲ್ಲಾರ್ದ ಟೈಮ್ದಾಗ ಇಲ್ಲೇ ಬಂದು ನಾನು ಹೊಂಡದಾಗ ನೀರು ತುಂಬ್ಕೊಂಡು ಹೋಗ್ತಿದ್ರು ಜನ. ಇವತ್ತು ಆದರೆ ಇವತ್ತು ದುರದೈವ ಇವತ್ತು ಈಗ ಗೊತ್ತಾಗಿದೆ ಪಾಡು ವಿಷಯವಾಗಿ ಯಾರಾದರೂ ಕುಡ್ದಿದ್ರೆ ಇವತ್ತು ಜನಸಾಮಾನ್ಯರು ಯಾರ ಸತ್ರ ಇರ್ತೋ ಅನಾಹುತ ಆಗ್ತಿತ್ತು. ಅದಕ್ಕೆ ನಾನು ಇವತ್ತೆಲ್ಲ ನಾನು ನಮ್ಮ ಸಂಬಂಧಪಟ್ಟಂಥ ಕೋಲಾರ ಪೊಲೀಸ್ ಸ್ಟೇಷನ್ದಲ್ಲಿ ಕೂಡ ಇವತ್ತು ಹೋಗಿ ನಾನು ವರದಿ ಮಾಡಿದ್ದೇನೆ. ಅದಕ್ಕೆ ಮೇಲಾಧಿಕಾರಿಗೆ ಇವತ್ತು ಅದನ್ನು ತಿಳಿಸಿದ್ದಾರೆ. ಅದು ಮುಂದೆ ಅದಕ್ಕೆ ಕಾನೂನು ಕ್ರಮ ಕೈಕೊಳ್ಳಿ ಅಂತೇಳಿ ನಾ ಟಿ ವಿ ಮುಖಾಂತರ ಮಾಧ್ಯಮ ಮುಖಾಂತರ ನಾನು ಇವತ್ತು ಕೇಳ್ಕೊತಾ ಇದ್ದೇನೆ ಅಂತೇಳಿ. ಅಷ್ಟೇ ಈ ಥರ ನಡಿಬಾರ್ದು ಸಮಾಜದಲ್ಲಿ. ಪ್ರತಿ ಪ್ರತಿ ಆಗ್ತಾ ಇದ್ದಾವೆ ವಿಷ ಬರೆಸೋದ್ರಿಂದ ಸಾರ್ವಜನಿಕ ತೊಂದರೆ ಆಗ್ತಾಯಿದೆ. ಇದರ ಸ್ವಲ್ಪ ಸರ್ಕಾರ ನಿಟ್ಟಿನಲ್ಲಿ ಇದ್ರ ಮೇಲೆ ವಗಾವಹಿಸಿ ಇಂಥ ಇಂಥ ಜನರನ್ನ ಎಲ್ಲೆಲ್ಲಿ ಸಿಗ್ತಾರೋ ಅವ್ರು ಹಿಡಿದು ಅವ್ರು ಶಿಕ್ಷೆ ಕೊಡಲಿ ಅಂತಕ್ಕಂಥ ದೇವಸ್ಥಾನ ಪ್ರಸಾದ ಹಾಕ್ತಿದ್ರು ಒಮ್ಮೆ ಎಲ್ಲರೂ ದೇವಸ್ಥಾನ ಊಟದಲ್ಲಿ ಪ್ರಸಾದ ಹಾಕಿಸೋದು ಇವೆಲ್ಲ ನಡೀತಾ ಇದ್ದಾವೆ. ಈ ಸಮಾಜದಾಗ ಇಂಥ ಘಾತಕರಿಗೆ ಇವ್ರನ್ನೆಲ್ಲ ಹಿಡಿದು ಇವ್ರಿಗೊಂದು ಒಳ್ಳೆ ಒಂದು ಶಿಕ್ಷೆ ಕೊಡ್ಬೇಕು ಅವ್ರಿಗೆ. ಅಂದರೆ ಇಂಥ ಕೆಲಸ ಆಗಬಾರ್ದು. ಇವತ್ತು ಇಂಥ ಈ ವಸತಿ ತೋಟದಲ್ಲಿ ಇವೆಲ್ಲ ಇಲ್ಲಿ ನೂರಾರು ಮೆಟ್ಟಗಳದಾವೆ ಇಲ್ಲೆಲ್ಲ ಹಿಂದೆಲ್ಲ. ಇವತ್ತು ಯಾರಿಗೆ ಕರೆಂಟ್ ಇದ್ದಾಗ ಯಾರಿಗೆ ಹೊಂಡ ಇಲ್ಲ. ನಾನು ಒಬ್ಬ ಇಲ್ಲಿ ಹೊಂಡ ಕಟ್ಟಿದ್ದೀನಿ ಪಾಪ, ಅಲ್ಲೇ ನೀರು ಒಯ್ತಾರೆ, ಆ ರೈತರು ಹೋಗಿ ಕುಡಿತಾರೆ. ಇವತ್ತು ಮೀನು ಸತ್ತಿದಾವೆ ಮತ್ತು ರೈತರ ಸತ್ರ ಗತಿ ಏನಾಗ್ತದೆ? ಅದಕ್ಕೆ ನಾನು ಇವತ್ತು ನಾ ಎಲ್ಲರಲ್ಲಿ ಕೇಳ್ಕೋದಿಷ್ಟೇ, ಇಂಥವ್ರಿಗೆ ಶಿಕ್ಷೆ ಆಗಲಿ ಅಂತೇಳಿ ನನ್ನ ಈ ಟಿ ವಿ ಮುಖಾಂತರ ತಮಗೆಲ್ಲ ಹೇಳಲು ಇಷ್ಟಪಡ್ತೇನೆ.
ಹೂಗಾರ್ ಸಮಾಜದ ಕುಲಬಾಂಧವರು ಸಮಾಜದ ಎಲ್ಲ ಜನರೊಂದಿಗೆ ಪ್ರೀತಿ ವಿಶ್ವಾಸದಿಂದ ದೇವರ ಮೇಲೆ ಭಕ್ತಿ ಇರಿಸಿಕೊಂಡು ಹೂ ಮಾರುವ ಜೀವನ ಮಾರ್ಗ ಕಂಡುಕೊಂಡ ಮಹಾನ್ ಸಮಾಜ ಎಂದು ಅವರು ಹೇಳಿದರು. ಹೂಗಾರ್ ಮಹಾಶರಣರ ಭಾವಚಿತ್ರ ಅನಾವರಣಗೊಳಿಸಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಶೀವಯೋಗಪ್ಪ ನೇದಲಗಿ ಅವರು ಮಾತನಾಡುತ್ತಾ, ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣ ಸಮಾಜದಲ್ಲಿನ ಅಂಧಕಾರವನ್ನು ಹೋಗಲಾಡಿಸಿ ಹೊಸ ಸಮಾಜವನ್ನು ನಿರ್ಮಿಸಲು ಕುಲಕ್ಕೊಬ್ಬ ಶರಣರು ನೇಮಿಸಿದ್ದು, ಅದರಲ್ಲಿ ಹೂಗಾರ್ ಮಾದಯ್ಯ ಒಬ್ಬರು ಎಂದು ಕಳೆದರು.
ಎಲ್ಲಿದಪ್ಪ ಅಂದ್ರೆ ಹೈಯೆಸ್ಟ್ ಅದು bijapur ಜಿಲ್ಲೆ. bijapur ಜಿಲ್ಲೆಯಲ್ಲಿ ಹೈಯೆಸ್ಟ್ ಜನಸಂಖ್ಯೆ ಹೂಗಾರ ಸಮಾಜ ಎಲ್ಲಿ ಐತಿ ಅಂದ್ರೆ ಅದು ನಮ್ಮ ಇಂಡಿ ತಾಲೂಕದಲ್ಲಿ. ಹಾಗೆ ಇಲ್ಲಿವರೆಗೆ ನಮ್ಗೆ ಗೊತ್ತಿದ್ದಿದ್ದಿಲ್ಲ. ನಾವು ಬರೀ ಎಲ್ಲೇ ಊರಿಗೆ ಒಂದು ಮನಿ, ಊರಿಗೆ ಎರಡು ಮನಿ, ಇಷ್ಟೊಂದು ಜನಸಂಖ್ಯೆ ನಾವು ಸೇರ್ತದೋ ಇಲ್ಲ ಅಂತೇಳಿ ನಮ್ಮ ರಾತ್ರಿ ಎಲ್ಲ ಕಳೆದ ಎಂಟು ದಿವಸ ನಾವು ಯಾರೋ ನಮ್ಮ ಪದಾಧಿಕಾರಿಗಳು ಒಳ್ಳೆಯದಾಗ್ಲಿ ಅಥವಾ ಕಾರ್ಯಕಾರಿಣಿ ಪದ ರಾತ್ರಿ ಯಾರು ಮಲ್ಕೊಂಡಿಲ್ಲ. ನನ್ನ ಧ್ವನಿ ನೋಡಿರ್ಬೋದು, ಟೆನ್ಷನ್ ಆಗಿತ್ತು. ಇಷ್ಟೊಂದೆಲ್ಲ ಗೆಸ್ಟ್ ನಾವು ಕರೆಸ್ತಾ ಇದ್ದೀವಿ, ಜನ ಸೇರ್ತಾರೋ ಇಲ್ಲೋ. ಆದ್ರ ನೀವು ನಮಗೆ ತೋರಿಸಿದಂತ ಆಶೀರ್ವಾದ ರೀಲಿ ಇದೊಂದು ಇಲ್ಲಿಯವರೆಗೆ ನಮ್ಮ ಹಿರಿಯರು ಹೇಳಿದ್ರು ನಮಗೆ, ನಮ್ಮ ಹೂಗಾರ ಸಮಾಜದ ಕಾರ್ಯಕ್ರಮ ರಾಜ್ಯ ಮಟ್ಟದಲ್ಲಾದ್ರೂ ಇಂಥ ಕಾರ್ಯಕ್ರಮ ಎಲ್ಲಿ ಆಗಿಲ್ಲ, ಅದನ್ನು ಇಂಡಿಯಲ್ಲಿ ಮಾಡಿದ್ರಿ ಅಂತ. ಧನ್ಯವಾದಗಳು ನಮ್ಮೆಲ್ಲ ಹಿರಿಯರಿಗೆ. ನಮಗೆ ನೀವು ಸಪೋರ್ಟ್ ಮಾಡಿದ್ರಿ, ನಮ್ಮ ಮೇಲೆ ವಿಶ್ವಾಸ ಕೊಟ್ರಿ.
ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಸಾರ್ವಭೌಮ ಬಗಲಿ, ಜಿಲ್ಲಾ ಪಂಚಾಯತ್ ಸದಸ್ಯರು, ತಾಲೂಕ್ ಪಂಚಾಯತ್ ಅಧ್ಯಕ್ಷ ಸದಸ್ಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಹೂಗಾರ್ ಸಮಾಜದ ಅನೇಕ ಗಣ್ಯಮಾನ್ಯರು ಸಮಾಜದ ಕುರಿತಾಗಿ ಹಿತನುಡಿಗಳನ್ನು ಹೇಳಿದರು. ಕಡು ಬಡತನದಲ್ಲಿ ಕೂಲಿನಾಲಿ ಮಾಡಿಕೊಂಡು ಸುಖ ಸಂತೋಷದೊಂದಿಗೆ ಜೀವನ ಸಾಗಿಸುತ್ತಿದ್ದ ಕುಟುಂಬಕ್ಕೆ ಇದೀಗ ಆರ್ಥಿಕ ಸಮಸ್ಯೆ ಎದುರಾಗಿದೆ. ಹೆತ್ತ ಮಗುವನ್ನು ಉಳಿಸಿಕೊಳ್ಳಲು ಪರದಾಡುತ್ತಿರುವ ಹೆತ್ತವರನ್ನು ನೋಡಿದ ಜನರಿಗೆ ಕರುಳು ಕಿವುಚುವಂತೆ ಮಾಡಿದೆ. ಲಿವರ್ ಸಮಸ್ಯೆಯಿಂದ ಮಗುವಿನ ಹೊಟ್ಟೆ ದಿನದಿಂದ ದಿನಕ್ಕೆ ಊದಿಕೊಳ್ಳುತ್ತಿದ್ದು ಇನ್ನಿಲ್ಲದ ಆಪತ್ತನ್ನು ತಂದುಕೊಂಡಿದೆ. ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ತಾಳಿಕೋಟೆ ಪಟ್ಟಣದ ಆಶ್ರಯ ಬಡಾವಣೆಯಲ್ಲಿ ವಾಸವಾಗುತ್ತಿರುವ ರೇಣುಕಾ ಪರಮಾನಂದ್ ಕಲ್ಲೂರ್ ಎಂಬ ದಂಪತಿಗೆ ಇದೀಗ ಸಮಸ್ಯೆ ಎದುರಾಗಿದೆ. ತಮ್ಮ ಏಳು ವರ್ಷದ ಸುದರ್ಶನ್ ಎಂಬ ಪುತ್ರನಿಗೆ ವಾಸಿಯಾಗದ ಕಾಯಿಲೆ ವಕ್ಕರಿಸಿದೆ. ವೈದ್ಯರೇ ಹೇಳಿರುವಂತೆ ಆ ಪುಟ್ಟ ಬಾಲಕ ಸುದರ್ಶನ್ಗೆ ಎರಡು ವರ್ಷದ ಹಿಂದೆಯೇ ಲಿವರ್ನಲ್ಲಿ ಯಕೃತ ದೋಷ ಕಾಣಿಸಿಕೊಂಡಿದೆ. ಆದರೆ ಈ ಕುಟುಂಬವು ಆರ್ಥಿಕವಾಗಿ ಬಡತನದಲ್ಲಿರುವುದರಿಂದ ಸ್ಥಳೀಯ ವೈದ್ಯರಿಂದಲೇ ಚಿಕಿತ್ಸೆ ಮೇಲೆ ಸಲಹೆಗಳನ್ನು ಪಡೆದುಕೊಳ್ಳುತ್ತಾ ಸಾಗಿ ಬಂದಿದ್ದಾರೆ. ಆದರೆ ಇತ್ತೀಚೆಗೆ ಈ ಸುದರ್ಶನಿಗೆ ಕಾಣಿಸಿಕೊಳ್ಳುತ್ತಿರುವ ಹೊಟ್ಟೆ ಮತ್ತು ಕಾಲು ಬಾವು ಊದುತ್ತಿರುವ ಹೊಟ್ಟೆ ಉಲ್ಬಣಗೊಳ್ಳುತ್ತಾ ಸಾಗಿದೆ. ಬೆಂಗಳೂರಿನ ಸಿಎಂಐ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆ ಕೊಡಿಸಲು ದಾಖಲೆಯಾಗಿದೆ. ಆದರೆ ವೈದ್ಯರು ಮಗುವಿನ ಲಿವರ್ನಲ್ಲಿ ದೋಷ ಹೆಚ್ಚಿಗೆ ಆಗಿರುವುದರಿಂದ ಮಗು ಬದುಕುಳಿಯಬೇಕಾದರೆ ಲಿವರ್ ಬದಲಾವಣೆ ಒಂದೇ ದಾರಿಯಾಗಿದೆ ಎಂದು ಹೇಳಿದ್ದಾರೆ. ಹಣವಿಲ್ಲದೆ ಇದೀಗ ಈ ಕುಟುಂಬವು ದಿಕ್ಕು ತೋಚದಂತಾಗಿದೆ. ತನ್ನ ಕರಳು ಕುಡಿಯನ್ನು ಬದುಕಿಸಿಕೊಳ್ಳಲು ಸ್ವತಃ ತಾಯಿಯೇ ತನ್ನ ಜೀವವನ್ನು ಒತ್ತೆ ಇಟ್ಟು ಲಿವರ್ ದಾನ ಮಾಡಲು ಮುಂದಾಗಿದ್ದಾಳೆ. ಆದರೆ ಲಿವರ್ ಬದಲಾವಣೆಗೆ ಸುಮಾರು ಹದಿನೈದು ಲಕ್ಷದವರೆಗೆ ಖರ್ಚು ತೆಗೆಯಬಹುದು ಆಸ್ಪತ್ರೆ ಮುಖ್ಯಸ್ಥರು ತಿಳಿಸುವುದರಿಂದ ಆರ್ಥಿಕ ನೆರವು ಬಯಸಿ ವಿವಿಧ ಶಿಕ್ಷಣ ಸಂಸ್ಥೆಗಳು ನೋಡದೆ ರಾಜಕೀಯ ಮುಖಂಡರ ಬಳಿ ಅಲೆದಾಡುತ್ತಿದ್ದಾರೆ.
ಇವಾಗಂತೂ ಖರ್ಚಿದೆ. ನೀವು ಇವಾಗ ಏನಂದರೆ ಹದಿನೈದು ಲಕ್ಷ ಒಳಗೆ ಐದು ಲಕ್ಷ ಆಲ್ರೆಡಿ ಇವತ್ತು ಕಟ್ಟಬೇಕು. ಕಟ್ಟಿದ ನಂತರ ಆಪ್ರೇಷನ್ ಇದು ಮಾಡೋದು. ಡೋನರ್ ಕೊಡೋರು ಯಾರಿದ್ದಾರೆ? ನಮ್ಮ ಫ್ಯಾಮ್ಲಿ ಕೊಡಲು ತಯಾರಾಗಿದ್ದಾರೆ ಸರ್. ಎಲ್ಲ ಅವ್ರದ್ದು ಇಬ್ಬರದ್ದು ಚೆಕ್ ಮಾಡಿಸಿದ್ದಾರೆ ಹಾಸ್ಪಿಟಲ್ದು.
ಇವಾಗೆಲ್ಲ ರೆಡಿ ಮಾಡಿಸ್ಕೊಂಡಿದ್ದೀನಿ. ಇವಾಗ ಏನೈತಿ ನಮಗೆ ಐದರಿಂದ ಆರು ಲಕ್ಷ ಒಳಗೂ ಹಾಸ್ಪಿಟಲ್ಗೆ ಕಟ್ಟಿದ ನಂತರನೇ ಆಪ್ರೇಷನ್ ಮಾಡಬಹುದು, ಇಲ್ಲಾಂದರೆ ಮಾಡೋದಿಲ್ಲ. ಇನ್ನೂ ಹತ್ತು ಲಕ್ಷ ಏನೈತಿ ಇತರೆ ಫಂಡ್ಗಳು, ಸಿ ಎಮ್ ಫಂಡಲ್ಲಿ, ಎಮ್ ಎಲ್ ಫಂಡಲ್ಲಿ, ಯಾವುದೇ ಫಂಡಲ್ಲಿ ನೀವು ನಾವು ಲೆಟ್ರ್ ಕೊಡ್ತೀವಿ, ಅವ್ರ ಕೈ ಕೊಟ್ಟು ಅವ್ರ ಕಡೆಯಿಂದ ನೀವು ಹಾಕ್ಸ್ಬೇಕಂತೇಳಿ ನಮಗೊಂದು ಲೆಟ್ರ್ ಕೊಟ್ಟಿದ್ದಾರೆ ಸರ್ ಆಲ್ರೆಡಿ.
ಸುದರ್ಶನ್ ತಂದೆ ತಾಳಿಕೋಟೆಯ ಸೊಸೈಟಿಯೊಂದರಲ್ಲಿ ಪಿಗ್ಮಿ ಕೆಲಸ ನಿರ್ವಹಿಸುವುದರಿಂದ ಅಲ್ಪ ಸ್ವಲ್ಪ ಬರುವ ದುಡಿಮೆ ಹಣದಲ್ಲಿಯೇ ಕುಟುಂಬದ ಜೀವನ ನಿರ್ವಹಣೆ ಕಷ್ಟವಾಗಿದೆ. ಬಡತನದಲ್ಲೇ ಜೀವನ ಸಾಗಿಸುವುದು ಕಷ್ಟವಾಗಿರುವ ಸಂದರ್ಭದಲ್ಲಿಯೇ ಹುಟ್ಟಿರುವ ಕರುಳು ಕುಡಿ ಬದುಕಿಸಿಕೊಳ್ಳಲು ಆರ್ಥಿಕ ನೆರವು ಕುಟುಂಬವು ಬಯಸಿದೆ. ಮಾನವೀಯತೆ ಮರೆಯಾಗಿರುವ ಇಂದಿನ ದಿನಮಾನದಲ್ಲಿ ಶಾಸಕರಾಗಲಿ ಅಥವಾ ರಾಜಕೀಯ ಮುಖಂಡರುಗಳಾಗಲಿ ಸ್ಪಂದಿಸಿ ಸುದರ್ಶನ್ ಜೀವ ಉಳಿಸಲು ಆರ್ಥಿಕ ನೆರವು ನೀಡಬೇಕಾಗಿದೆ. ಕೂಲಿ ನಾಲಿ ಮಾಡಿಕೊಂಡು ಜೀವನ ಸಾಗಿಸುತ್ತಿರುವ ನಮಗೆ ದೇವರು ಪರೀಕ್ಷೆ ಮಾಡಲೆಂದೇ ಕರುಳು ಕುಡಿ ಸುದರ್ಶನ್ಗೆ ಲಿವರ್ನಲ್ಲಿ ದೋಷ ತಂದಿದ್ದಾನೆ ಎಂದು ದಂಪತಿಗಳು ಗೋಳಾಡುತ್ತಿದ್ದಾರೆ. ಮಗನಿಗೆ ಲಿವರ್ ದಾನ ನೀಡಲು ನಾನೇ ಸ್ವತಃ ಮುಂದಾಗಿದ್ದೇನೆ. ಆದರೆ ಬದಲಾವಣೆಗೆ ಹದಿನೈದು ಲಕ್ಷ ರೂಪಾಯಿ ಬೇಕು ಎಂದು ವೈದ್ಯರು ತಿಳಿಸಿದ್ದಾರೆ. ದಾನಿಗಳು ಆರ್ಥಿಕ ನೆರವು ನೀಡಿ ನನ್ನ ಕರಳು ಕುಡಿಯನ್ನು ಬದುಕಿಸಿಕೊಡಬೇಕೆಂದು ಕೈ ಮುಗಿದು ಕೇಳುತ್ತೇನೆ ಎಂದು ತಾಯಿ ರೇಣುಕಾ ಕಲ್ಲೂರ್ ಕಂಡು ಕಂಡವರಲ್ಲಿ ಬೇಡಿಕೊಳ್ಳುತ್ತಿದ್ದಾಳೆ.
ಯಾರ ನಮ್ಮ ಮಗನಿಗೆ ಯಾರ ಸಹಾಯ ಆಗತ್ತೆ, ನನ್ನ ಮಗನ ಜೀವ ಉಳಿಸ್ಕೊಡ್ರಿ. ಯಾರ ಥರ ಇದ್ರು ಕಳಿಸಿ.
ಸುದರ್ಶನ್ ಹೊಟ್ಟೆಭಾಗದಿಂದ ದಿನಕ್ಕೆ ಉಬ್ಬುತ್ತಿದೆ. ಹೀಗಾಗಿ ಶೀಘ್ರದಲ್ಲೇ ಚಿಕಿತ್ಸೆ ಕೊಡಿಸಬೇಕಿರುವ ಅವಶ್ಯಕತೆ ಇದ್ದು ದಾನಿಗಳು ಸಹಾಯ ಮಾಡಬೇಕಿದೆ. ರೋಗಿಯ ಖಾತೆ ವಿವರ: Karnataka Bank Limited, Talikoti, account number seven five one two five double zero one zero triple one six five zero one, I F C code K A R B double zero double zero seven five one, mobile number double nine seven two zero one two three nine four, nine seven four three two six seven six eight nine. ಸಾಮಾಜಿಕ ಜಾಲತಾಣಗಳಲ್ಲಿ ಇನ್ನಷ್ಟು ಪ್ರಬಲವಾಗುವ ನಿಟ್ಟಿನಲ್ಲಿ ಕಾಂಗ್ರೆಸ್ ತನ್ನ ಸಾರಥಿಗಳನ್ನು ಬದಲಾವಣೆ ಮಾಡುತ್ತಿದ್ದು, ದೇವರಹಿಪ್ಪರಗಿ ಕ್ಷೇತ್ರಕ್ಕೆ ಕೊಂಡಗುಳಿಯ ಮಡು ಕರದಾಳೆ ಅವರನ್ನು ಆಯ್ಕೆ ಮಾಡಲಾಗಿದೆ. ವಿಜಯಪುರ ಜಿಲ್ಲೆ ದೇವರಹಿಪ್ಪರಗಿ ಮತಕ್ಷೇತ್ರ ಕೊಂಡಗುಳಿಯ ಮಡು ಕರದಾಳೆ ಅವರನ್ನು ಸಾಮಾಜಿಕ ಜಾಲತಾಣದ ಅಧ್ಯಕ್ಷರಾಗಿ ನೇಮಕ ಮಾಡಲಾಯಿತು. ಬೆಂಗಳೂರಿನ ಕಾಂಗ್ರೆಸ್ ಭವನದಲ್ಲಿ ನೂತನವಾಗಿ ದೇವರಹಿಪ್ಪರಗಿ ಮತಕ್ಷೇತ್ರದ ಸಾಮಾಜಿಕ ಜಾಲತಾಣ ಅಧ್ಯಕ್ಷರಾದ ಕೊಂಡಗುಳಿ ಗ್ರಾಮದ ಶ್ರೀ ಮಧು ಕರದಾಳೆ ಅವರನ್ನು ನೇಮಕ ಮಾಡಲಾಗಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಲಾರಿ ಇಂಜಿನ್ನಲ್ಲಿ ಕಾಣಿಸಿಕೊಂಡ ಬೆಂಕಿ, ಕ್ಷಣಾರ್ಧದಲ್ಲಿ ಹೊತ್ತಿ ಉರಿದ ಲಾರಿ, ರಾಷ್ಟ್ರೀಯ ಹೆದ್ದಾರಿ ಹದಿಮೂರರಲ್ಲಿ ಘಟನೆ. ವಿಷ ಪ್ರಾಶನ ಶಂಕೆ, ಸಾಮೂಹಿಕ ಮೀನುಗಳ ಸಾವು, ಕೋಲಾರ ರೋಣಿಹಾಳದಲ್ಲಿ ಘಟನೆ. ಹೂಗಾರ ಸಮಾಜದ ಸಮಾವೇಶ, ಸಮಾಜದಲ್ಲಿ ನಮ್ಮ ಸಾಧನೆ ಅಪಾರ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಶೀವಯೋಗಪ್ಪ ನೇದಲಗಿ. ಕರುಳು ಕುಡಿಗೆ ಆಪತ್ತು, ಕಂಗಾಲಾದ ಕುಟುಂಬ, ಇದು ಬಸವನಾಡಿನ ಮನಕುಲುಕುವ ವರದಿ.
ಸಾಮಾಜಿಕ ಜಾಲತಾಣಕ್ಕೆ ನೂತನ ಸಾರಥಿ ದೇವರ ಹಿಪ್ಪರಗಿ ಕ್ಷೇತ್ರ ಆಯ್ಕೆ, ಕೊಂಡಗುಳಿ ಮಡು ಕರದಾಳೆ ಆಯ್ಕೆ. ಮತ್ತೆ ಎಫ್ ಎಂ ಮೂರು ವಾರ್ತೆಗಳನ್ನು ಬೆಳಗ್ಗೆ ಎಂಟು ಮೂವತ್ತು ಹಾಗೂ ಹತ್ತು ಗಂಟೆಗೆ, ಮಧ್ಯಾಹ್ನ ಎರಡು ಗಂಟೆ, ರಾತ್ರಿ ಎಂಟು ಮೂವತ್ತು ಹಾಗೂ ಹನ್ನೊಂದು ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ ಎಫ್ ಎಂ ವಾರ್ತಾ ವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato. Envato.